ಶ್ರೀ ಗುರು ಬಸವಲಿಂಗಾಯ ನಮಃ. BASAVA TV ವೀಕ್ಷಕರಿಗೆಲ್ಲ ಶರಣ ಶರಣಾರ್ಥಿಗಳು. ಓದಿದ ಕವಿ ಸಾಹಿತಿಗಳ ಕಥೆ ಕವನಗಳಲ್ಲಿ ಕಾಣಿಸುವುದಯ್ಯ ಮಸಿಯ ಹನಿ. ಓದದ ಜನಪದ ಕವಿಗಳ ಕಥೆ ಕವನಗಳಲ್ಲಿ ಕಾಣಿಸುವುದಯ್ಯ ಬೆವರಹನಿ ಬೆವರಹನಿ. ಓದದ ಜನಪದ ಕವಿ ಸಾಹಿತಿಗಳ ಕಥೆ ಕವನಗಳಲ್ಲಿ ಕಾಣಿಸುವುದಯ್ಯ ಬೆವರಹನಿ ಬೆವರಹನಿ. ಶರಣರ ವಚನಗಳಲ್ಲಿ ಕಾಣಿಸುವುದಯ್ಯ, ಶರಣರ ವಚನಗಳಲ್ಲಿ ಕಾಣಿಸುವುದಯ್ಯ ಅನುಭವ ಅನುಭಾವದ ಅರಿವಿನ ಗಣಿ ಅರಿವಿನ ಗಣಿ ಅಪ್ರತಿಮ ಚೇತನ ಅಪ್ರತಿಮ ಚೇತನ. ಓದಿದ ಕವಿ ಸಾಹಿತಿಗಳ ಕಥೆ ಕವನಗಳಲ್ಲಿ ಕಾಣಿಸುವುದಯ್ಯ ಮಸಿಯ ಹನಿ. ಓದದ ಜನಪದ ಕವಿಗಳ ಕಥೆ ಕವನಗಳಲ್ಲಿ ಕಾಣಿಸುವುದಯ್ಯ ಬೆವರ ಹನಿ. ಮಸಿಯ ಹನಿ ಮತ್ತು ಬೆವರ ಹನಿ. ಒಬ್ಬ ಸಾಹಿತಿ ಅಧ್ಯಯನದ ಮೂಲಕವಾಗಿ, ಓದಿನ ಮೂಲಕವಾಗಿ ಅನೇಕ ಗ್ರಂಥಗಳ ಅಧ್ಯಯನ ಮಾಡುತ್ತಾ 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 ಕವಿಯಾಗಿ, ಕಥೆಗಾರನಾಗಿ ಅಥವಾ ನಾಟಕಕಾರನಾಗಿ ಈ ರೀತಿಯಾಗಿ ಅವರು ನಿರ್ಮಾಣವಾಗಲಿಕ್ಕೆ ಸಾಧ್ಯವಿದೆ ಓದಿನ ಮೂಲಕವಾಗಿ. ಓದುತ್ತಾ ಓದುತ್ತಾ ಹೋದಂತೆ ಆ ವ್ಯಕ್ತಿಗೆ ಓದಿನ ಅನುಭವ ಇದೆಯೇ ಹೊರತು ಸ್ವತಃ ಕಾಯಕದ ಅನುಭವ ಅವನಿಗೆ ಇಲ್ಲ. ಓದಿನ ಫಲವಾಗಿ ವಿದ್ವತ್ತನ್ನು ಸಂಪಾದನೆ ಮಾಡ್ತಾನ, ಕಲ್ಪನೆ ಮಾಡಿಕೊಳ್ತಾ ಇದ್ದಾನ, ಜೊತೆಗೆ ವಿಚಾರ ಮಾಡ್ತಾ ಇದ್ದಾನ, ಅವನ ಭಾವನೆಗಳನ್ನು ಮೇಳೈಸ್ಕೊಳ್ತಾನ, ಸಮಾಜವನ್ನು ನೋಡ್ತಾ ಇದ್ದಾನ, ಬದುಕನ್ನು ನೋಡಿದಾನೆ. ಆದರೆ ಅಲ್ಲಿ ಓದಿನ ಫಲವಾಗಿ ಬರುವಂತಹ ಪ್ರತಿಫಲ ಕಥೆ ಕವನಗಳಾಗಿ ಮೂಡಿ ಬರ್ತಾ ಇದ್ದಾವು. ಸ್ವತಃ ಅನುಭವಿಸುವಂತಹ ಶಕ್ತಿ ಆ ಕವಿಗೆ ಇಲ್ಲ. ಉದಾಹರಣೆ, ಒಬ್ಬ ರೈತ ಹೊಲದಲ್ಲಿ ನೇಗಿಲು ಹೊಡೆಯುವಂತಹ ಅನುಭವವನ್ನು ಒಬ್ಬ ಕವಿಯಾದ ವ್ಯಕ್ತಿ ಕಾವ್ಯ ಬರೆದರೆ ಅದು ಕಾವ್ಯವಾಗುತ್ತದೆಯೇ ಹೊರತು ಅನುಭವ ಅಲ್ಲ. ಕುವೆಂಪು ಉಳುವ ರೈತನ ನೋಡಲ್ಲಿ ಎಂದುವ ಕವನವನ್ನು ಬರೆದಿದ್ದ ನಿಜ, ಆದರೆ ಸ್ವತಃ ಉಳುವ ಅನುಭವ ಆ ಕವಿಗೆ ಇಲ್ಲ. ಅಂದರೆ ಇಲ್ಲಿ ಅನುಭವ ಇಲ್ಲದೆಯೇ ಆ ಪಾಂಡಿತ್ಯವನ್ನು ಗಳಿಸಿಕೊಂಡು ಆ ಓದಿದ ಕವಿಗಳು, ಸಾಹಿತಿಗಳು ಕವನಗಳನ್ನು, ಕಥೆಗಳನ್ನು ರಚನೆ ಮಾಡಬಹುದು.
ಏನೇನೋ ಓದಿನ ಪರಿ ಲೇಸು ಲೇಸು, ಕೇಶಿರಾಜನ ಮಾತಿದು. ಅಂದರೆ ಒಬ್ಬ ಮನುಷ್ಯ ಪ್ರಯತ್ನ ಪಟ್ಟರೆ, ಸತತ ಅಧ್ಯಯನ ಮಾಡಿದರೆ ಆತ ಶಾಸ್ತ್ರವಿದನಾಗಿ, ಪಂಡಿತನಾಗಿ, ಕೋವಿದನಾಗಿ, ಸಾಹಿತಿಯಾಗಿ ನಿರ್ಮಾಣವಾಗಲಿಕ್ಕೆ ಸಾಧ್ಯವಿದೆ. ಅನುಭವದ ಕೊರತೆ ಇರುತ್ತೆ, ಅನುಭವದ ಕೊರತೆ ಇರುತ್ತೆ, ಕಾಯಕದ ಅನುಭವದ ಕೊರತೆ ಇರುತ್ತೆ. ಓದದ ಜನಪದ ಸಾಹಿತ್ಯಗಳಲ್ಲಿ ಒಂದು ಮಾತು ಬರ್ತಾ ಇದೆ ಜನಪದ ಸಾಹಿತ್ಯಗಳ ಬಗ್ಗೆ. ಹಲಗೆಯ ಹಿಡಿದಿಲ್ಲ, ಬಳಪದಿ ಬರದಿಲ್ಲ, ಶ್ರೀ ಗುರುವು ನಮಗೆ ಕಲಿಸಿಲ್ಲ, ಲೆಕ್ಕಣಿಕೆ ನಮಗೆ ಗೊತ್ತೇ ಇಲ್ಲ. ನೋಡ್ರಿ ಹೇಗಿದೆ ಅದು. ಹಲಗೆಯ ಹಿಡಿದಿಲ್ಲ, ಬಳಪದಿ ಬರೆದಿಲ್ಲ, ಶ್ರೀ ಗುರುವು ನನಗೆ ಕಲಿಸಿಲ್ಲ, ಲೆಕ್ಕಣಿಕೆ ನನಗೆ ಗೊತ್ತೇ ಇಲ್ಲ. ಆದರೆ ಸಾವಿರ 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 ಹಾಡುಗಳನ್ನು ಬರೆದಾರ ಅವರು. ಸಾವಿರ ಸಾವಿರ ಹಾಡುಗಳನ್ನು ಹಾಡ್ತಾ ಇದಾರೆ ಅವರು. ಜನಪದ ಸಾಹಿತ್ಯಗಳನ್ನ ಯಾವುದೇ ಒಬ್ಬ ಗರತಿ ತೆಗೆದುಕೊಳ್ರಿ, ಒಬ್ಬ ರೈತನ ತೆಗೆದುಕೊಳ್ರಿ, ಒಬ್ಬ ಕಮ್ಮಾರನ ತೆಗೆದುಕೊಳ್ರಿ, ಒಬ್ಬ ಚಮ್ಮಾರನ ತೆಗೆದುಕೊಳ್ರಿ, ಒಬ್ಬ ಬಡಿಗರನ್ನು ತೆಗೆದುಕೊಳ್ರಿ, ತಮ್ಮ ಅನುಭವದ ಮೂಲಕವಾಗಿ ಆ ಅನುಭವವನ್ನು ಹಾಡಿನ ಮೂಲಕವಾಗಿ ಹೇಳ್ಕೊಡ್ತಾರೆ ಅವರು. ಒಂದು ಉದಾಹರಣೆ ನಿಮಗೆ, ಓದಿದ ಸಾಹಿತ್ಯ ಏನು ಮಾಡ್ತಾನ, ಒಂದು ಮಗುವಿನ ಬಣ್ಣನೆ ಮಾಡಬೇಕಾಗಿದ್ದರೆ ವಾತ್ಸಲ್ಯಪೂರಿತವಾದಂತಹ ಚಿತ್ರವನ್ನು ಅವ ಕೊಡಬಲ್ಲ. ಅದೇ ಮಗುವಿನ ಚಿತ್ರವನ್ನ ಒಬ್ಬ ಗರತಿ ಹಾಡ್ತದ ನೋಡ್ಕೊಳ್ರಿ. ಅಳುವ ಕಂದನ ತುಟಿಯು ಹವಳಾದ ಕುಡಿಹಂಗ, ಅಳುವ ಕಂದನ ತುಟಿಯು ಹವಳಾದ ಕುಡಿಹಂಗ, ಕುಡಿ ಹುಬ್ಬು ಬೇವಿನ ಎಸಳಂಗ. ಅಳುವ ಕಂದನ ತುಟಿಯು ಹವಳಾದ ಕುಡಿಹಂಗ, ಕುಡಿ ಹುಬ್ಬು ಬೇವಿನ ಎಸಳಂಗ, ಕಣ್ಣೋಟ ಶಿವನ ಕೈಯಲಗು ಹೊಳೆದಂಗ, ಕೈಯೋಟ ಶಿವನ ಕೈಯಲಗು ಹೊಳೆದಂಗ. ಯಾವೊಬ್ಬ ಮಹಾಕವಿಯೂ ಸಹಿತ ಇಂಥ ಒಂದು ಅನುಭವವನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗದೇ ಸ್ಥಿತಿ ಇದು. ಮಗು ಅಳ್ತಾ ಇದೆ, ರೊಚ್ಚಿಗೆದ್ದ ಇದೆ, ಅಳ್ತಾ ಇದೆ ಖರೆ, ಆದ್ರೆ ಆ ಅಳುವಿನಲ್ಲಿಯೇ ಸೌಂದರ್ಯವನ್ನು ಕಾಣ್ತಾ ಇದ್ದಾಳ ಆ ಹಡೆದ ತಾಯಿ, ಆ ಗರತಿ. ಯಾಕಂದ್ರೆ ಅವಳಿಗೆ ಹೊತ್ತು ಹೆತ್ತು ಅನುಭವ ಇದೆ. ಆ ಮಗುವಿನ ಮನೋಭಾವನೆ ಅರ್ಥ ಮಾಡಿಕೊಳ್ಳುವ ಶಕ್ತಿ ಆ ತಾಯಿಗಿದೆ. ಅದಕ್ಕಾಗಿ ಹೇಳ್ತಾನೆ ಅಳುವ ಕಂದನ ತುಟಿಯು, ಎಷ್ಟು ಅವಳು ಸೂಕ್ಷ್ಮವಾಗಿ ಗಮನ ಕೊಡ್ತಾಳೆ ನೋಡ್ಕೊಳಲ್ಲೇ. ಮಗು ಅಳ್ತಾ ಇದೆ, ತುಟಿ ಕೆಂಪದಾವು, ಕೆಂಪಿದ್ದಾಗ ಸಹಜವಾಗಿ ಅಳುವಾಗ ಆ ತುಟಿಯಲ್ಲಿ ಜೊಲ್ಲು ಇರಕಬೇಕು. ಆ ಜೊಲ್ಲು ತಪ್ಪರ ಆ ತುಟಿ ಕೆಂಪು ತುಟಿಗಳು ಮಿಂಚ್ತಾ ಇದ್ದಾವು. ಮಿಂಚ್ತಾ ಇದ್ದಾವೆ ಏನ್ ಮಾಡ್ತಾ ಇದಾರೆ, ಹವಳದ ಕುಡಿಯಂತೆ ಕಾಣ್ತಾ ಇದ್ದಾವೆ ಅವಳಿಗೆ. ಅತ್ಯಮೂಲ್ಯವಾಗಿರುವಂತಹ ಒಂದು ಹವಳ ಏನಿದೆಯಲ್ಲ, ಆ ಹವಳದ ಚಿತ್ರಣವನ್ನ ತನ್ನ ಮಗುವಿನ ಆ ಮುದ್ದು ತುಟಿಯಲ್ಲೇ ಕಾಣ್ತಾ ಇದ್ದಾಳ ಆ ಜನಪದ ಕವಯಿತ್ರಿ. ನೋಡಿ, ಮತ್ತೆ ಅದ್ರ ಜೊತೆಗೆ ಕುಡಿ ಹುಬ್ಬು ಬೇವಿನ ಹೆಸರಂಗ. ಇಲ್ಲೇನು ಬ್ಯೂಟಿ ಪಾರ್ಲರ್ ಹೋಗಿ ಹೋಗಿ ಮಾಡ್ಕೊಂಡ್ ಬರ್ತಾರಲ್ಲ ಈಗ, ಆ ಬ್ಯೂಟಿ ಪಾರ್ಲರ್ ಇರುವಂತಹ ಚಿತ್ರವನ್ನ ಓದದೇ ಇರುವಂತಹ ಒಬ್ಬ ಗರತಿ ಹಾಡ್ತಾಳ. ನನ್ನ ಮಗುವಿನ ಹುಬ್ಬುಗಳು ಬೇವಿನ ಹೆಸರಂತೆ ಇವೆ. ಆ ಬೇವಿನ ಹೆಸರಿನ ಚಿತ್ರವನ್ನು ನಿಮ್ಮ ಕಣ್ಣು ಮುಂದೆ ಮಾಡಿಕೊಳ್ಳಿ, ನೋಡೋಣ ನೀವು.
ಬರೀಲಿಕ್ಕೆ ಸಾಧ್ಯ ಆ ರೀತಿಯಾಗಿ ಅವಳ ಆ ಮಗುವಿನ ಹುಬ್ಬುಗಳದಾವು. ಇಲ್ಲಿ ಅಳ್ತಾ ಇದೆ, ಅಳುವಿನಲ್ಲಿಯೇ ಸೌಂದರ್ಯ ಕಾಣುವಂತಹ ಶಕ್ತಿ ಆ ತಾಯಿಗಿದೆ. ಬೇವಿನ ಎಸಳೆಂತೆ ಹುಬ್ಬದಾವು. ಇದು ವಾಸ್ತವಿಕ ಸತ್ಯ. ನೋಡ್ಕೊಳ್ಳಿ, ಇನ್ನೊಂದೆಷ್ಟು ಆ ತಾಯಿಯ ಒಂದು ಅನುಭವ, ಆಧ್ಯಾತ್ಮಿಕ ಶಕ್ತಿ ಹೇಗಿದೆ ನೋಡ್ಕೊಳ್ಳ್ರಿ. ಆ ದೈವಿ ಶಕ್ತಿಯ ಬಗ್ಗೆ ಎಷ್ಟು ನಂಬಿಕೆ ಅವರಿಗೆ ಇಲ್ಲಿದೆ. ಕಣ್ಣೋಟ ಶಿವನ ಕೈಯಲಗು ಹೊಳೆದಂಗ, ನೋಡ್ರಿ ಹೇಗಿದೆ ಅದು. ಕಣ್ಣೋಟ ಶಿವನ ಕೈಯಲಗು ಹೊಳೆದಂತೆ ಆ ಪರಮಾತ್ಮನ ತ್ರಿಶೂಲ ಏನಿದೆಯಲ್ಲ, ಆ ಪರಮಾತ್ಮನ ತ್ರಿಶೂಲದ ಶಕ್ತಿ ಆ ಮಗುವಿನ ಕಣ್ಣಿನ ಮಿಂಚಿನಲ್ಲಿದೆ, ಮಿಂಚಿನಲ್ಲಿದೆ. ಆ ಕಣ್ಣಿನ ಮಿಂಚಿನಲ್ಲಿಯೇ ಆ ಪರಮಾತ್ಮನ ತ್ರಿಶೂಲವನ್ನು ಕಾಣ್ತಾಳ, ಅಂದ್ರೆ ಆ ಪರಮಾತ್ಮನನ್ನೇ ಕಾಣ್ತಾ ಇದ್ದಾಳ. ಇದನ್ನ ಬಹಳ ಜನ ಹೇಳ್ತಾರಪ್ಪ, ಮಗು ದೇವ್ರದ್ದಂಗ, ಮಗು ದೇವ್ರದ್ದಂಗ, ಮಕ್ಕಳು ದೇವರು. ಆ ಮಕ್ಕಳು ದೇವರು ಎನ್ನುವುದನ್ನ ಮೂರೇ ಮೂರು ಸಾಲಿನಲ್ಲಿ ಆ ಗರತಿ ಹೇಳ್ತಾ, ಇವರು ಓದದೇ ಇರುವಂತಹ ಜನಪದ ಸಾಹಿತಿಗಳು. ಯಾಕೆ ಹಿಂಗೆ ಬರುತ್ತಪ್ಪ ಅಂದ್ರೆ ಅಲ್ಲಿ ಬೆವರ ಹನಿ ಇದೆ, ಬೆವರ ಹನಿ ಇದೆ, ಕಾಯಕದ ಅನುಭವ ಇದೆ ಅವಳಿಗೆ. ಅವಳು ಪ್ರತಿನಿತ್ಯ ನೋಡ್ತಾ ಇದ್ದಾಳ, ಅನುಭವಿಸ್ತಾಳನ್ನ, ಅನುಭವಿಸಿದ್ದನ್ನ ಅರಗಿಸಿಕೊಳ್ತಾಳ, ಅರಗಿಸಿಕೊಂಡಿದ್ದನ್ನ ಅಭಿವ್ಯಕ್ತ ಮಾಡ್ತಾಳ. ಹಾಗೆ ಹೀಗಾಗಿ ಅನೇಕ ಪದ್ಯಗಳ ಮೇಲೆ ಕೇಳ್ತಾರೆ. ಒಬ್ಬ ಗರತಿ ತೊಟ್ಟಿಲ ಹೊತ್ಕೊಂಡು, ತೋರ್ಬಣ್ಣ ಉಟ್ಕೊಂಡು, ಅಪ್ಪ ಕೊಟ್ಟೆಮ್ಮೆ ಹೊಡ್ಕೊಂಡು ತಿಟ್ಟು ಹತ್ತಿ ತಿರುಗಿ ನೋಡ್ಯಾಳ ಬಾಲೆ. ಒಬ್ಬ ಚೊಚ್ಚಲು ಮಗುವನ್ನ ಹಡೆದಂಥ ಒಬ್ಬ ಹೆಣ್ಣು ಮಗಳು ಅಪ್ಪನ ಮನೆಯನ್ನು ಬಿಟ್ಟು ಗಂಡನ ಮನೆಗೆ ಹೋಗಬೇಕಾಗಿದೆ. ಆಗಿನ ಕಾಲದಲ್ಲಿ, ಈಗಿನ ಕಾಲ ಹಂಗಲ್ಲ, ಸುಮಾರು 150 ವರ್ಷಗಳ ಹಿಂದೆ ತಿಳ್ಕೊಳ್ರಿ. ಅಪ್ಪ ಬಣ್ಣ ಬಣ್ಣ ತೊಟ್ಲ ಕೊಟ್ಟ ನಮ್ಮ ಮೊಮ್ಮಗನಿಗೆ, ಆ ತೊಟ್ಲ ಹೊತ್ಕೊಂಡಾಳ, ಮಗುವನ್ನ ಬಗಲ ಇಟ್ಕೊಂಡಾಳ, ಹೌದ್ರೆ? ತೊಟ್ಟಿಲ್ಲ ಹೊತ್ಕೊಂಡು ತವ್ರ ಬಣ್ಣ ಉಟ್ಕೊಂಡು ಅಪ್ಪ ಹೊಸ ಸೀರೆ ಉಡ್ಸ್ಯಾನ. ಅಪ್ಪನ ಸಿರಿವಂತಿಕೆಯನ್ನು ಆ ಸೀರೆ ತೋರಿಸ್ತಾ ಇದೆ. ಆ ತವರಿನ ಎಲ್ಲ ಚಿತ್ರವನ್ನು ಆ ಸೀರೆ ಕೊಡ್ತಾ ಇದೆ. ತವ್ರ ಬಣ್ಣ ಉಟ್ಕೊಂಡು ಅಪ್ಪ ಕೊಟ್ಟ ಎಮ್ಮೆ ಹೊಡ್ಕೊಂಡು ಅಪ್ಪನ ಪ್ರೀತಿ ಮೊಮ್ಮಗನ ಮೇಲೆ, ಹೌದಾ? ಆ ಮೊಮ್ಮಗನ ಪ್ರೀತಿ ವಾತ್ಸಲ್ಯಗಳೆಲ್ಲವೂ ಆ ಎಮ್ಮೆಯಲ್ಲಿದೆ. ಅಪ್ಪ ಕೊಟ್ಟ ಎಮ್ಮೆ ಹೊಡ್ಕೊಂಡು ಇಷ್ಟೆಲ್ಲ ಕೊಟ್ಟರು ಸಹಿತ ತಾಯಿಯ ತವರನ್ನ ಮತ್ ಪುನಃ ನೆನೆತಾಕಿ ತಿಟ್ಟು ಹತ್ತಿ ತಿರುಗಿ ನೋಡ್ಯಾಳ. ಗಂಡನ ಮನೆಗೆ ಹೋಗಬೇಕು, ಅದು ಬದುಕು, ಬಿಡಕ್ ಬರಂಗಿಲ್ಲ. ಆದ್ರೆ ಬದುಕಿನ ಹಿಂದಿನ ಚಿತ್ರ ಏನಿಲ್ಲ, ಆ ತವರು ಮನೆ ಚಿತ್ರವನ್ನು ನೋಡ್ಲಿಕ್ಕೆ ಮತ್ತೆ ಬಯಸ್ತಾಳ ಆಕಿ. ನೋವಿದೆ, ಆದ್ರೆ ಇಲ್ಲೇ ಕರ್ತವ್ಯ ಇದೆ. ಆ ಬದುಕಿ ಹೊಂದ್ಕೊಂಡು ಅವಳು ಪುನಃ ಅಲ್ಲಿಗೆ ಹೋಗ್ತಾ ಇದ್ದಾಳ. ಇದು ಯಾವ ಪ್ರಕಾಂಡ ಪಂಡಿತನೂ ಬರೆಯದೇ ಇರುವಂಥ ಒಂದು ಸುಂದರವಾದ ತ್ರಿಪದಿ. ಶರೀಫರು ಏನು ಓದಿದ್ದರಿ? 5-6ನೇ ಕ್ಲಾಸ್ ಓದಿದ್ದರು ಅವರು ಶರೀಫರು.
5-6 ಕ್ಲಾಸ್ ಓದಂಥ ಆ ಮನುಷ್ಯರು ಅವರು ಬರೆದಂಥ ಹಾಡುಗಳು ಇವತ್ತ ಇಡೀ ಕನ್ನಡ ನಾಡಿನೆಲ್ಲ ಜನಪ್ರಿಯ ಆಗಿದಾವು. ಅಂದರೆ ಆ ವ್ಯಕ್ತಿಯ ಅನುಭವ ಇದೆ ಅಲ್ಲಿ, ಆಧ್ಯಾತ್ಮಿಕ ಅರಿವು ಇದೆ ಅಲ್ಲಿ. ಅಂದರೆ ಹೀಗೆ ಪ್ರತಿಯೊಂದು ಚಿತ್ರದಲ್ಲಿ ಈ ಬೆವರ ಹನಿಯಲ್ಲಿ ಕಾಯಕದ ಮೂಲಕವಾಗಿ ಏನು ಗಳಿಸ್ತಾರಲ್ಲ, ಒಬ್ಬ ರಂಟೆ ಹೊಡೆಯ ರೈತ ಹಂತಿ ಹಾಡು ಹೇಳ್ತಾನ, ಕಣಿವೆ ಹಾಡು ಹೇಳ್ತಾನ, ಕುಣಿವೆ ಹಾಡು ಹೇಳ್ತಾನ, ಒಬ್ಬ ವೇಷಗಾರ ಹಾಡ್ತಾನ, ಮತ್ತೊಬ್ಬ ಬರ್ತಾರೆ. ಹೀಗೆ ಸಾವಿರಾರು ಸಾವಿರಾರು ಹಾಡುಗಳು ಓದದೇ ಇರುವಂತಹ ವ್ಯಕ್ತಿಗಳು ರಚನೆ ಮಾಡಿದಂಥವು. BASAVANNA ವರು 12ನೇ ಶತಮಾನದಲ್ಲಿ ಇಂಥ ವ್ಯಕ್ತಿಗಳನ್ನೇ ಮೀಡಿಯಾ ಮಾಡಿಕೊಂಡ್ರು, ಮಾಧ್ಯಮ ಮಾಡಿಕೊಂಡ್ರು. ವೇಷಗಾರರನ್ನ, ಜನಪದ ಕವಿಗಳನ್ನ, ಹಾಡುಗಾರರನ್ನ, ದುರುಗುಮುರಿಗರನ್ನ, ಜಾತಿಗರನ್ನ, ಡೊಂಬರನ್ನ, ಇವ್ರನ್ನ ಮಾಧ್ಯಮ ಮಾಡಿಕೊಂಡು ಎಲ್ಲ ಕಡೆಗೆ ಆ ವಚನ ಸಾಹಿತ್ಯವನ್ನು, ವಚನದ ತತ್ವವನ್ನು, ಬಸವ ತತ್ವ ಹಾಡಲಿಕ್ಕೆ ಪ್ರಯತ್ನ ಪಟ್ಟರು. ಹಾಗಾದ್ರೆ ಇಲ್ಲಿ ಈ ಜನಪದ ಓದದೇ ಇರುವಂತಹ ಜನಪದ ಕವಿಗಳೆಲ್ಲ ಇಲ್ಲಿ ಬದುಕಿದೆ. ಅಂದ್ರೆ ಇಂತಹ ಬದುಕಿನ ಮೂಲಕವಾಗಿ, ಬೆವರನೆಯ ಮೂಲಕವಾಗಿ ಒಳ್ಳೆಯ ಸಾಹಿತ್ಯ ನಿರ್ಮಾಣವಾಗ್ತಾ ಇದೆ. ಇನ್ನು ಜೊತೆಗೆ ಇಲ್ಲಿ ನಾನು ಕಾಯಕದ ಬಗ್ಗೆ ಇನ್ನೊಂದು ವಚನವನ್ನು ಇದಕ್ಕೆ ಪೂರಕವಾಗಿ ಕೊಡ್ತಿದ್ದೆ ನಾನು. ಸತ್ಯಶುದ್ಧ ಕಾಯಕದೋಳು, ಸತ್ಯಶುದ್ಧ ಕಾಯಕ, ಇದ್ರ ಬಗ್ಗೆ ನಾನು ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೇನೆ. ಸತ್ಯಶುದ್ಧ ಕಾಯಕ ಎಂದರೆ ನಾನು ಮಾಡುವ ಕಾಯಕದಿಂದ ನನ್ನ ಬದುಕು ನಡೆಯಬೇಕು, ಜೊತೆಗೆ ಜಂಗಮಕ್ಕೆ, ಸಮಾಜಕ್ಕೆ ಅದು ಉಪಯುಕ್ತವಾಗಬೇಕು. ಒಬ್ಬ ರೈತ ಬೀಜವನ್ನು ಬಿತ್ತಿದರೆ ಅವನ ಬದುಕು ಇದೆ, ಅದರ ಜೊತೆಗೆ ಅದು ಆಹಾರ ಧಾನ್ಯವನ್ನು ಸಮಾಜಕ್ಕೆ ಒದಗಿಸ್ತಾ ಇದೆ. ಅದು ಸತ್ಯಶುದ್ಧ ಕಾಯಕ. ಬೆವರಹನಿ ಇದೆ, ಶ್ರದ್ಧೆ ಇದೆ. ನಮ್ಮೂರಲ್ಲಿ ಒಬ್ಬ ರೈತ ಇದ್ದ. ಈಗ ಮೆಣಸಿನ ಸಸಿಗಳನ್ನು ಹೊಲದಲ್ಲಿ ಹಚ್ತಾ ಇರ್ತಾರೆ. ಅವು ಹಚ್ಚುವ ಪೂರ್ವದಲ್ಲಿ ನೇಗಿಲಿನ ಮೂಲಕ ಈ ದಾಯ ಅಂತ ಬಿಡ್ತಾರೆ. ಹಳ್ಳಿ ಜನರಿಗೆ ಗೊತ್ತಾಗ್ತದೆ ಅದು, ದಾಯ ಅಂತ ಬಿಡ್ತಾರೆ. ಆ ದಾಯ ಬಿಡಬೇಕಾದಾಗ ಆ ಮನುಷ್ಯ, ಮಲ್ಲಪ್ಪ ಎನ್ನುವ ಮನುಷ್ಯ, ನೇರವಾಗಿ ಸರಳ ರೇಖೆ ಬಿಟ್ಟಂಗೆ ದಾಯ ಬಿಡದವ. ಶ್ರದ್ಧೆಯಿಂದ, ನಿಷ್ಠೆಯಿಂದ ಆ ಕೆಲಸ ಮಾಡ್ತದ್ದವ. ಅಂದರೆ ನೇರವಾಗಿ ಸಾಲು ಬಿಡುವುದಕ್ಕೆ ನಿಜವಾದ ನಿಷ್ಠೆಯನ್ನು ಮಾಡಿದ್ದ. ನಾವು ನಿಜವಾಗಿ ಮಕ್ಕಳಿಗಿದ್ದಾಗ ಆ ರಂಟೆಯ ಸಾಲನ್ನು ನೋಡ್ಲಿಕ್ಕೆ ಹೋಗ್ತಿದ್ವಿ ನಾವು. ಆ ಸಾಲು ಯಾಕೆ ಬಿಟ್ಟ ಅನ್ನೋ ಬಗ್ಗೆ ಮುಂದೆ ನಮ್ಗೆ ಗೊತ್ತಾಗ್ತಾ ಇತ್ತು. ಅದು ಆ ನೇರವಾದ ನೇಗಿಲ ಸಾಲಿನಲ್ಲಿ ಮೆಣಸಿನ ಗಿಡ ಸಸಿಗಳನ್ನು ಹಚ್ಚಿದ ಮೇಲೆ ಮುಂದೆ ಅವು ಸ್ವಲ್ಪ ಬೆಳೆದ ಮೇಲೆ ಎಡೆ ಕುಂಟೆ ಅಂತ ಹೊಡಿತಾರ. ಎಡೆ ಕುಂಟೆ ಅಂತ ಹೊಡಿಬೇಕಾರೆ, ಆ ಎಡೆ ಕುಂಟೆ ಹೊಡಿಬೇಕಾದ್ರೆ ನೇರವಾಗಿ ಹೋಗ್ತದ್ವು ಎತ್ತುಗಳು. ನೀವು ಶ್ರದ್ಧೆ ಇಲ್ಲದೆಯೇ ಆ ನೇಗಿಲ ಸಾಲನ್ನ ಅಡ್ಡ ತಿಡ್ಡ ಬಿಟ್ಟಿದ್ದರೆ, ನಿಷ್ಠೆ ಇಲ್ಲದೆಯೇ ಕಾಯಕ ಮಾಡಿದ್ದರೆ, ಎಡೆ ಕುಂಟಿ ಹೊಡೆಯ ಹೊತ್ತಿನಾಗ ಎತ್ತನ್ನ ಎಡಕ್ಕೆ ಜಗ್ಬೇಕು, ಬಲಕ್ಕೆ ಜಗ್ಬೇಕು, ನೆನೆಸಿ ಮೇಡ ಕಿತ್ತೋಗೋದು. ಒಬ್ಬ ರೈತನ ನಿಷ್ಠೆ, ಅದು ಬೆವರ ಹನಿ ಇದೆ, ಅಲ್ಲಿ ನಿಷ್ಠೆ ಇದೆ, ಅದು ಕಾಯಕ, ಅದು ಶುದ್ಧ ಸಿದ್ಧ ಕಾಯಕ. ಮತ್ತು ಜೊತೆಗೆ ಪೂಜೆ ಇದೆ, ಸಂವೇದನೆ ಇದೆ. ಅಲ್ಲಿ ಭಕ್ತಿಯ ಮೂಲಕವಾಗಿ ಕೆಲಸ ಮಾಡ್ತಾನವ, ಜೊತೆಗೆ ಅವನ ಸಂವೇದನೆ ಇದೆ, ಅವನ ಭಾವನೆಗಳೆಲ್ಲವೂ ಅಲ್ಲಿ ನಿರತವಾಗಿದ್ದಾವು. ಸಹನೆ ಇದೆ, ಸದ್ಭಾವನೆ ಇದೆ. ನಾವು ವಾಕಿಂಗ್ ಹೋಗ್ಬೇಕಾದ್ರೆ ನಾನು 10 ರೌಂಡ್ ತಿರುಗಿದೆ ಗ್ರೌಂಡ್ನಾಗ ನಾವು ಅಂತೀವಿ, ಗಾರ್ಡನ್ನಾಗ ಹೋಗಿ 10 ರೌಂಡ್ ತಿರುಗಿದೆ. ಒಬ್ಬ ರೈತ ಮುಂಜಾನೆ ನಸುಕಿನ 5 ಗಂಟೆಗೆ ಹೋಗಿ 12 ಗಂಟೆಯವರೆಗೂ ನೇಗಿಲು ಹೊಡಿತಾನ.
100 ಕಿಲೋಮೀಟರ್ವರೆಗೂ ಆತ ನಡೀತಿರ್ತಾನೆ ಎತ್ತಿನ ಕುಟ್ಟಾಗ. ಅಲ್ಲಿ ಅವನ ಸಹನೆ ಇದೆ, ಅವನಲ್ಲಿ ಶ್ರದ್ಧೆ ಇದೆ. ನೋಡ್ಕೊಳ್ಳಿ, ಸಾತ್ವಿಕತೆ ಇದೆ. ಕಾಯಕದಲ್ಲಿ ಮನುಷ್ಯನ ಮನೋಭಾವನೆಗಳು ಸಾತ್ವಿಕತನಕ್ಕೆ ಬರೆದಿದ್ದಾವು. ಯಾವ ಮನುಷ್ಯ ಕೆಲಸ ಮಾಡುವುದಿಲ್ಲ ಅವನಲ್ಲಿ ಸಾತ್ವಿಕ ಮನೋಭಾವನೆ ಬಿಡಲಿಕ್ಕೆ ಸಾಧ್ಯವೇ ಇಲ್ಲ. ನಾನು ಮೇಲಿನ ಮೇಲೆ ಹೇಳುವಂತಹದ್ದು, ಯಾವ ವ್ಯಕ್ತಿ ದೈಹಿಕ ಶ್ರಮ, ಮಾನಸಿಕ ಶ್ರಮ ಮಾಡುತ್ತಾನೋ ಅವನಲ್ಲಿ ಒಳ್ಳೆಯ ಗುಣ ಬರಲಿಕ್ಕೇ ಬೇಕು, ಬಂದೇ ಬರುತ್ತೇವೆ. ಅದೇ ಪುರೋಹಿತಶಾಹಿ ಜನರಲ್ಲಿ ಆ ಸಾತ್ವಿಕ ಗುಣ ಬರಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕಂದರೆ ಅಲ್ಲಿ ಕಾಯಕ ಇಲ್ಲ, ಬೆವರಹನಿ ಇಲ್ಲ. ಕೇವಲ ಅವರಿಗೆ ಬೇಕಾಗಿರುವಂತಹದ್ದು ದುಡ್ಡಷ್ಟೇ. ಶೋಷಣೆ ಮಾಡುವಂತಹದ್ದು, ಸಹಜವಾಗಿ ಆ ಜನರನ್ನು ಆಕರ್ಷಿಸುವಂತಹದ್ದು, ಅದರ ಮೂಲಕವಾಗಿ ಹೊಟ್ಟೆಪಾಡನ್ನು ಪಡ್ಕೊಳ್ಳೋದು. ಅಲ್ಲಿ ಯಾವ ನಿಷ್ಠೆ, ಶ್ರದ್ಧೆ, ಭಕ್ತಿ ಯಾವುದೂ ಇಲ್ಲ. ಅವರಿಗೆ ಬೇಕಾಗಿರೋದು ಒಂದೇ ಒಂದು ದಕ್ಷಿಣೆ. ಅಂದ್ರೆ ಇಲ್ಲಿ ಇದ್ರ ಜೊತೆಗೆ ಶಾಂತಿ ಇದೆ, ಕಾಯಕದಲ್ಲಿ ಶಾಂತಿ ಇದೆ. ನನ್ನ ಉದಾಹರಣೆ ಕೊಡ್ತೇನೆ ನಾನೀಗ. ನಾನು ಈ ವಚನ ಗ್ರಂಥ ಬರೀಬೇಕಾಗಿದ್ದಾಗ ರಾತ್ರಿ ಹೊತ್ತಿನಲ್ಲಿ ಕುತ್ಕೊಂಡು 1 ಗಂಟೆ 2 ಗಂಟೆ ವಿಚಾರ ಮಾಡ್ತಾ ಮಾಡ್ತಾ ಕುಂತಾಗ ನನ್ನನ್ನೇ ನಾನು ಮರೆತು ಬಿಡ್ತಾನೆ. ನನ್ನನ್ನು ನಾನು ಮರೆಯುವುದು ಎಂದರೆ ಅದು ಮುಕ್ತಿ ಇದ್ದಾನೆ, ಐಕ್ಯ ಇದ್ದಂಗನೆ, ಶಾಂತಿ ಇದ್ದಂಗನೆ. ಅಂದರೆ ನನ್ನನ್ನೇ ನಾನು ಮರೆಯುವ ಸಲುವಾಗಿ ನಾನು ಬರೀತಾ ಇದ್ದೇನೆ, ನನ್ನನ್ನೇ ನಾನು ಮರೆಯುವ ಸಲುವಾಗಿ ಓದ್ತಾ ಇದ್ದೇನೆ. ಆವಾಗ ಶಾಂತಿ ತನ್ನಿಂತಾನೇ ಪ್ರಾಪ್ತಿ ಆಗ್ತಾ ಇದೆ, ಮನಸ್ಸು ನೆಮ್ಮದಿ ಪಡಿತಾ ಇದೆ, ಆಹ್ಲಾದವಾಗ್ತಾ ಇದೆ, ಆನಂದವಾಗ್ತಾ ಇದೆ, ಆರೋಗ್ಯ ಪ್ರಾಪ್ತಿ ಆಗ್ತಾ ಇದೆ. ಹೀಗೆ ಜೊತೆಗೆ ಪ್ರೀತಿಸುವ ಗುಣವಿದೆ ಈ ಕಾಯಕದಲ್ಲಿ. ಅದಕ್ಕಾಗಿ ಜನಪದ ಕವಿಗಳು, ಜನಪದ ಸಾಹಿತಿಗಳು ಪ್ರತಿಯೊಬ್ಬರನ್ನು ತೆಗೆದುಕೊಂಡು ನೀವು ಅವ್ರು ಹಾಡುವಾಗ ಸಹಜವಾಗಿ ಮತ್ತು ಮಂದಿ ಜನರೊಂದಿಗೆ ಬೆರೀತಾರೆ, ಅವರು ಜನರೊಂದಿಗೆ ಬೆರೀತಾರ, ಜೊತೆಗೆ ಅವರ ಅರಿವು ಪಡ್ಕೊಳ್ತಾರ, ಜೊತೆಗೆ ಸಮಾಜಕ್ಕೆ ಕಾಣಿಕೆಯನ್ನು ಕೊಡ್ತಿದ್ದಾರೆ ಅವರು. ಇದು ಜನಪದ ಸಾಹಿತಿಗಳ ಬಗ್ಗೆ. ಶರಣರ ವಚನಗಳಲ್ಲಿ ಕಾಣಿಸುವುದಯ್ಯ, ಶರಣರ ವಚನಗಳಲ್ಲಿ ಕಾಣಿಸುವುದಯ್ಯ. ಶರಣರು ಈಗಾಗಲೇ ಹೇಳಿದಂತೆ ಉಪಮಾಲೋಲರು ಅನುಪಮಶೀಲರು ಎನ್ನುವಂಥ ಮಾತನ್ನು ಅನೇಕ ಬಾರಿ ನಾವು ಹೇಳಿ ಹೇಳ್ತಿದ್ದೀವಿ. ಶರಣ ತನುಶುದ್ಧಿ, ಮನಶುದ್ಧಿ, ಭಾವಶುದ್ಧಿ ಇರುವಂಥ ವ್ಯಕ್ತಿ ಶರಣರಾಗಲಿಕ್ಕೆ ಸಾಧ್ಯವಾಗ್ತಾ ಇದೆ. ಎಲ್ಲಕ್ಕೂ ಮುಖ್ಯವಾಗಿ ನಮ್ಮ BASAVANNA ವರು ಹೇಳಿದಂತೆ ನುಡಿದಂತೆ ನಡೆಯುವಂತಹದ್ದು, ನಡೆದಂತೆ ನುಡಿಯುವಂಥವರು ಮಾತ್ರ ಶರಣರು. ನಾನು ಓತಪ್ರೋತವಾಗಿ ಭಾಷಣ ಮಾಡಬಹುದು, ಭಾಷಣ ಮಾಡಿದ್ದನ್ನು ಜನ ಕೇಳಿ ಚಪ್ಪಾಳೆ ತಟ್ಟಬಹುದು. ಮಾತಿನಂತೆ ನಡೆಯದಿದ್ದರೆ ಜನ ಚೀತು ಎನ್ನುತ್ತಾರೆ, ಚೀತು ಎಂದು ಅವನನ್ನು ಜರೆಯುತ್ತಾರೆ. ಅದೇ ಶರಣರು ನುಡಿದಂತೆ ನಡೆದು ನಡೆದಂತೆ ನುಡಿದು ತೋರಿಸಿದಾಗ ಆ ಶರಣರ ಚರಣಗಳಿಗೆ ಎರಗುವರಯ್ಯ ಭಕ್ತಿಯಿಂದ ಜನ. ಹಾಗಿಲ್ಲೇ ಈ ಶರಣರ ಮಾತಿನಲ್ಲಿ, ಶರಣರ ವಚನಗಳಲ್ಲಿ ಅಲ್ಲಿ ಅಂತಸ್ತತ್ವವಿದೆ, ಆಂತರಿಕ ಅರಿವಿದೆ ಅಲ್ಲಿ. ಅದು ಹೇಗೆ ಬರುತ್ತೆ ನೋಡ್ಕೊಳ್ಳಿ. ಶರಣರ ವಚನಗಳಲ್ಲಿ ಕಾಣಿಸುವುದಯ್ಯ ಅನುಭವ ಮತ್ತು ಅನುಭಾವದ. ಒಬ್ಬ ಹರಳಯ್ಯನ ಚಪ್ಪಲ್ ಹೊಲಿಯುವ ಕೆಲಸ, ಅಂಬಿಗರ ಅವನ ದೋಣಿ ಸಾಗಿಸುವಂಥ ಕೆಲಸ ನೋಡ್ರಿ, ಆಮೇಲೆ ಸುಮಾರು ಈಗೆಲ್ಲ ಮಾಯ ಆಗ್ತಾ ಬಂದಿದ್ದಾವು. ನೂರಾರು ವರ್ಷಗಳ ಹಿಂದೆ ಒಬ್ಬ ದೋಣಿ ಸಾಗಿಸುವಂಥ ಅಂಬಿಗ 20-25 ಜನರನ್ನ ದೋಣಿಯಲ್ಲಿ ಕೂಡಿಸಿಕೊಂಡು ಅವ್ರಿಗೆ ಕೊಡೋದು, ಒಬ್ಬೊಬ್ರು ಕೊಡೋದು 50 ಪೈಸಾ 1 ರೂಪಾಯಿ ಅಷ್ಟೇ. ಆದರೆ ಅವನಿಗೇನು ಗುರಿ ಇದೆ, ಈ ಎಲ್ಲ ಜನರನ್ನು ಸಂರಕ್ಷಣೆ ಮಾಡಿಕೊಂಡು ಹೋಗಿ ಆ ದಡವನ್ನು ಮುಟ್ಟಿಸಬೇಕಲ್ಲಿ. ಎಂಥ ಒಂದು ಸಾತ್ವಿಕ ಮನೋಭಾವನೆ ನೋಡಿ ತಿಳ್ಕೊಂಡ್ರೆ ಅದನ್ನು ಸಾತ್ವಿಕ ಮನೋಭಾವನೆ ಅದು. ಅಂದರೆ ಕೇವಲ ಹಣಕ್ಕಾಗಿ ಆ ಕೆಲಸ ಮಾಡ್ತಾ ಇಲ್ಲವ, ಹಣ ಬೇಕು, ಆದರೆ ಆ ಜನರ ರಕ್ಷಣೆ ಮಾಡುವಂಥ ಜವಾಬ್ದಾರಿ ಅವನ ಮೇಲಿದೆ. ಅದಕ್ಕಾಗಿ ಆ ಅಂಬಿಗರ ಚೌಡಯ್ಯ ಅಥವಾ ಮತ್ತೊಬ್ಬ ಮಡಿವಾಳ ಮಾಚಯ್ಯ ತಮ್ಮ ತಮ್ಮ ಕಾಯಕದಲ್ಲಿ ನಿಷ್ಠೆ ತೋರಿದ ಮೇಲೆ ಅಲ್ಲಿ ಅನುಭವ ಬರುತ್ತೆ. ಅನುಭವದ ಜೊತೆಗೆ ಅಂತರಂಗದ ಅರಿವು ಮೂಡ್ತಾ ಇದೆ. ನಾನು ಈ ಕೆಲಸ ಮಾಡುವುದರಿಂದ ನನಗೆ ಉಪಯುಕ್ತ ಇದೆ, ಜೊತೆಗೆ ಸಮಾಜಕ್ಕೆ ಒಳ್ಳೆಯದಾಗ್ತಾ ಇದೆ. ಬಸವಣ್ಣವರ ತತ್ವ ಸಿದ್ಧಾಂತ ಇರುವಂತಹದ್ದು ವ್ಯಷ್ಟಿ ಮತ್ತು ಸಮಷ್ಟಿ ಕಲ್ಯಾಣ, ನಡೆನುಡಿ ಸಿದ್ಧಾಂತ. ಅಲ್ಲಿ ಅನುಭವ ಮತ್ತು ಅನುಭವದ ಸಿದ್ಧಾಂತ. ಅದು ಕೇವಲ ಬರೇ ಓದಿನ ಶಾಸ್ತ್ರಗ್ರಂಥಗಳ ಮಂತ್ರ ಪಠಣ ಮಾಡುವುದಲ್ಲ, ಕಂಠಪಾಠ ಮಾಡಿ ಹೇಳಬಹುದು, ಆದರೆ ಅನುಭವ ಮಾಡುವಂತಹದ್ದು ಬಹಳ ಅಪರೂಪ. ಹಾಗೆ ಅದಕ್ಕಾಗಿ ಬಸವಣ್ಣವರು ಕಾಯಕ ಮಾಡಿಕೊಳ್ಳ್ರಿ, ಕಾಯಕದ ಮೂಲಕವಾಗಿ ನೀವು ಕೈಲಾಸ ಕಾಣ್ರಿ, ಕಾಯಕದ ಮೂಲಕವಾಗಿ ದಾಸೋಹ ಮಾಡ್ರಿ, ಕಾಯಕ ದಾಸೋಹಗಳ ಮೂಲಕವಾಗಿ ಮನುಷ್ಯ ಮನುಷ್ಯನಾಗಿ ಉಳಿಯುತ್ತಾನೆ, ಅಷ್ಟೇ ಅಲ್ಲ ದೈವತ್ವಕ್ಕೆ ಏರುತ್ತಾನೆ. ಆ ದೈವತ್ವಕ್ಕೆ ಇರುವ ಮೂಲಕವಾಗಿಯೇ ನಾನು ಒಳ್ಳೆಯವನಾಗುತ್ತೇನೆ, ಸಮಾಜ ಒಳ್ಳೆ ಆಗ್ತಾ ಇದೆ. ಜೊತೆಗೆ ನನ್ನ ಅಂತರಂಗದ ಅರಿವನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯವಾಗ್ತಾ ಇದೆ. ಜೊತೆಗೆ ಆ ಅರಿವನ್ನು ವಚನಗಳ ಮೂಲಕವಾಗಿ ಹಂಚಲಿಕ್ಕೆ ಸಾಧ್ಯವಾಗ್ತಾ ಇದೆ. ಆ ಅರಿವು ಅರಿವಿನ ಗಣಿ. ಎಷ್ಟು ನೀವು ಬಗೆಯುತ್ತೀರಿ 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 ಅಷ್ಟು ಇನ್ನೂ ಬಂದೇ ಬರುತ್ತೆ, ಬಂದೇ ಬರುತ್ತೆ. ಇಂಥ ಆ ಗಣಿಯ ಮೂಲಕವಾಗಿ ಜ್ಞಾನವನ್ನು ಪಡ್ಕೊಳ್ಳೋಣ. ಆ ಜ್ಞಾನ ಅದಕ್ಕೆ ನಾಶ ಇಲ್ಲವೇ ಅಲ್ಲ, ಅದು ಬೆಳೆಯುತ್ತಲೇ ಹೋಗುತ್ತದೆ. ಇಂಥ ಜ್ಞಾನವನ್ನು ಪಡೆದುಕೊಳ್ಳಬೇಕಾಗಿದ್ದರೆ ಬಸವಾದಿ ಶರಣರ ವಚನಗಳನ್ನು, ಇಂಥ ವಚನಗಳನ್ನು ನಾವು ಓದಬೇಕು. ಓದಿನ ಮೂಲಕವಾಗಿ ಅನುಭವ ಪಡೆದುಕೊಂಡು ಅರಿವನ್ನು ಪಡ್ಕೊಳ್ಳೋಣ. ನಾವು ನೀವು ಎಲ್ಲರೂ ಶರಣ ಸದೃಶ ಜೀವನ ನಡೆಸಿಕೊಳ್ಳಲಿಕ್ಕೆ ಪ್ರಯತ್ನ ಪಡೋಣ. ಅವರು ನಾವು ಬಸವಾದಿ ಶರಣರು ಆಗಲಿಕ್ಕಿಲ್ಲ, ಆದರೆ ಆ ದಾರಿಯಲ್ಲಿ ಮುನ್ನಡೆಯೋಣ ಅಂತ ಹೇಳಿಕೊಂಡು ಮುಂದಿನ ಸಂಚಿಕೆಯಲ್ಲಿ ನಾವು ನೀವು ಭೇಟಿಯಾಗೋಣ. ಶರಣು ಶರಣಾರ್ಥಿ.